ಕಾಗವಾಡದಲ್ಲಿ ಪಂಚಮಸಾಲಿ ಸಮುದಾಯದ ಸಭೆ. ಸರ್ಕಾರ ಪಂಚಮಸಾಲಿ ಹೋರಾಟವನ್ನು ಹತ್ತಿಕ್ಕುತ್ತಿದೆ: ಜಯಮೃತ್ಯುಂಜಯ ಸ್ವಾಮೀಜಿ. ಎಲ್ಲ ರಾಜಕೀಯ ಪಕ್ಷಗಳು ಪಂಚಮಸಾಲಿ ಹೋರಾಟವನ್ನು ಹತ್ತಿಕ್ಕಲು ಮತ್ತು ನಮ್ಮ ಧ್ವನಿ ಅಡಗಿಸಲು ಪ್ರಯತ್ನಿಸುತ್ತಿವೆ. ಈಗಿನ ಸಿದ್ದರಾಮಯ್ಯನವರ ಸರ್ಕಾರ ನಮ್ಮ ಸಮುದಾಯದ ಶಾಸಕರಿಗೆ ಅಧಿವೇಶನದಲ್ಲಿ ಮೀಸಲಾತಿ ಕುರಿತು ಮಾತನಾಡಲು ಅವಕಾಶ ನೀಡುತ್ತಿಲ್ಲವೆಂದು ಕೂಡಲಸಂಗಮದ ಪಂಚಮಸಾಲಿ ಪೀಠದ ಪೀಠಾಧ್ಯಕ್ಷ ಜಯಮೃತ್ಯುಂಜಯ ಸ್ವಾಮೀಜಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆರೋಪಿಸಿದ್ದಾರೆ. ಅವರು ಸೋಮವಾರ ದಿನಾಂಕ 2ರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮುಂಬರುವ ಬೆಳಗಾವಿಯ ಚಳಿಗಾಲ ಅಧಿವೇಶನದಲ್ಲಿ ಪಂಚಮಸಾಲಿ ಹೋರಾಟ ಮೀಸಲಾತಿ ತೀವ್ರಗೊಳಿಸಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕುವ ಉದ್ದೇಶದಿಂದ ಸಮುದಾಯದ ಮುಖಂಡರ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡುತ್ತಿದ್ದರು.
ಕ್ಕಿಂತ ಹೆಚ್ಚು ಸಭೆಗಳು ಮಾಡಿದ್ವಿ, ಸಾವಿರಾರು ಸಮಾವೇಶ ಮಾಡಿದ್ವಿ. ಇಷ್ಟೆಲ್ಲ ಮಾಡಿದ ಜನ ಅಪ್ಪರ ನಿಮ್ಗೆ ನಂಬೇವಿ, ನಮಗೆ ಕೊಡ್ರಿ, ನಮ್ಮ ಜೊತೆಗೆ ರಾಜಕಾರಣಿಗಳೇ ಇರ್ಬೇಕಂತ ಅನ್ಸಲ್ಲ. ಇವತ್ತು ಜನಸಾಮಾನ್ಯರು, ದುಡಿಯೋ ವರ್ಗ, ಕೂಲಿಕಾರರು, ಹಮಾರು, ಕೃಷಿ ಕಾರ್ಮಿಕರು ನಮ್ಮ ಜೊತೆಗೆ ಅದಾರೆ. ಹಾಗಾಗಿ ಜನ ನಮ್ಮ ನಂಬಿ ಬೆಂಬಲ ಕೊಟ್ಟು ಬಂದರೆ ಈ ಹೋರಾಟ ಅರ್ಧಕ್ಕೆ ನಿಲ್ಲಿಸಬಾರ್ದು. ಜಗದೀಶ್ ಶೆಟ್ಟರ್ ಇದ್ದಾಗ ವಿಧಾನಸಭೆ ಮುತ್ತಿಗೆ ಹಾಕಿವಿ, ಯಡಿಯೂರಪ್ಪರು ಇದ್ದಾಗ ವಿಧಾನಸಭೆ ಮುಂದೆ ರಾಜ್ಯ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡೀವಿ, ಬೊಮ್ಮಾಯಿ ಇದ್ರು ಸಹ ಹೋರಾಟ ಮಾಡೀವಿ. ಇವತ್ತು ಸಿದ್ದರಾಮಯ್ಯ ಅಂತೇಳಿ ನಾವು ಸುಮ್ಮ ಕೂತ್ಕೊಂಡು ಸರಿ ಇಲ್ಲ. ಸಿದ್ದರಾಮಯ್ಯ ಸಲುವಾಗಿ 2 ವರ್ಷ ಕಾಯ್ದೇವಿ. 2 ವರ್ಷ ಅವ್ರಿಗೋಸ್ಕರ ನಾವು ವೇಟ್ ಮಾಡಿದ್ವಿ. ಮೊನ್ನೆ ಕಾಗೆ ಅವ್ರ ಮನೆಗೆ ಬಂದು ನಾವು ಹಕ್ಕೊತ್ತಾಯ ಪತ್ರವನ್ನು ಕೊಟ್ಟಾಗ ಕಾಗೆ ಅವರ ಅಧಿವೇಶನ ಮಾತಾಡೋ ಅವಕಾಶ ಕೊಡ್ರಿ ಅಂತ ಅವಕಾಶ ಕೊಡಲಿಲ್ಲ. ನಮ್ಮ ಶಾಸಕರು ಮಾತಾಡ್ಲಿಕ್ಕೆ ಅವಕಾಶ ಕೊಡಲಿಲ್ಲ. ಅಂದ್ರೆ ಪಂಚಮಸಾಲಿ ಹೋರಾಟವನ್ನು ಮುಚ್ಚಿಕೊಟ್ರೆ ಲಿಂಗಾಯತ ಸಮುದಾಯಕ್ಕೆ ಜೀರೋ ಹಾಕೋಣ ಉದ್ದೇಶಕ್ಕೆ ಒಟ್ಟಾರೆ ಎಲ್ಲಾ ರಾಷ್ಟ್ರೀಯ ಪಕ್ಷಗಳು, ಎಲ್ಲಾ ಜಾತಿಯ ಜನಾಂಗ ಒಟ್ಟಾರೆ ಈ ಹೋರಾಟ ಹೆಂಗೆ ಬಗ್ಗು ಬಡಿಬೇಕು ಅನ್ನೋ ಷಡ್ಯಂತ್ರ ಇವತ್ತು ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ನಾವು ನಮ್ಗೆ ಎಷ್ಟೇ ಕಷ್ಟ ಆಗಲಿ, ಎಷ್ಟೇ ತೊಂದರೆ ಆಗಲಿ ಹೋರಾಟ ಇವತ್ತು ಶುರು ಮಾಡ್ತೀವಿ, ನಾಳೆ ಫಲ ಕೊಡ್ತಾನೆ ಬೇಡ. ಇವತ್ತು ಬೀಜ ಬಿತ್ತಿದ ಮೇಲೆ ಖಂಡಿತ ಮುಂದೆ ಫಲ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಭರವಸೆಯಿಂದ ಪ್ರಾಮಾಣಿಕವಾದ ಹೋರಾಟವನ್ನು ನಾವೆಲ್ಲರೂ ಸಹ ಮಾಡಬೇಕಾಗಿದೆ. ಅದಕ್ಕೋಸ್ಕರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಏನು ನಮ್ಮನ್ನು ಮಾತುಕತೆ ಕರೆದ್ರು, ಅವ್ರಿಗೆ ಬೆಂಡಾಗಿದ್ದ ಮುಖ್ಯಮಂತ್ರಿ ಬಹಳ ಬಿರುಸು. ರಾಜೇಗೌಡರು ಬಹಳ ಸ್ಟೇಟ್ಮೆಂಟ್ ಕೊಟ್ಟರು, ಶಾಸಕರು ನಾನು ಬೇಕಾದ್ರೆ ರಾಜೀನಾಮೆ ಕೊಡ್ತೀನಿ ಅಂತೇಳಿ. ಅವರ ಮಾತು ನಾನು 1 ವರ್ಷದ ಸುಮಾರು 2 ತಿಂಗಳ ಕಾಲ ನಿರಂತರ ರಾಷ್ಟ್ರೀಯ ಹೆದ್ದಾರಿ ಬಂದು ಹೋರಾಟ ಮಾಡಿ ನಮಗೆ ಯಾವುದೇ ಸ್ಪಂದನೆ ಸಿಗಲಿಲ್ಲ. ಯಾವಾಗ ನಮ್ಮ ವಕೀಲರು ಕೋರ್ಟ್ ಹಾಕೊಂಡು ಇದು ಬೆಳಗಾವಿಯಲ್ಲಿ ಅದೀವಿ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ ಮಾಡಿದ್ರು. ಅವರ ಹೋರಾಟಕ್ಕೆ ಮುಖ್ಯಮಂತ್ರಿಗಳು ಬೆಂಡಾದರು, ನಮ್ಮ ಕರೆದು ಮಾತುಕತೆ ಮಾಡಿದ್ರು. ಮಾತುಕತೆ ಮಾಡಿದಾಗ ಒಂದು ಒಳ್ಳೆಯ ಸ್ಪಂದನೆಯ ಮಾತುಗಳು, ಹೃದಯದ ಮಾತುಗಳನ್ನು ಮುಖ್ಯಮಂತ್ರಿ ಹೇಳಿದ್ದೆ. ನಾನು ವಿಧಾನಸೌಧ ಮುತ್ತಿಗೆ ಹಾಕ್ತಿರ್ಲಿಲ್ಲ. ಅವತ್ತು ನಿರ್ಲಕ್ಷ್ಯ ಮಾಡಿದ್ರು. ನಮ್ಮ ವಕೀಲರು ಸುಮಾರು 2 ತಾಸು ಪರಿಪರಿ ಮನವಿ ಮಾಡಿಕೊಂಡ್ರು, ಬಹಳ ವಿನಂತಿ ಪೂರ್ವಕ ಮನವಿ ಮಾಡಿಕೊಂಡ್ರು. ಆದರೆ ಆಯ್ತು ಸ್ವಾಮೀಜಿ, ಒಂದು 6 ತಿಂಗಳಲ್ಲಿ ನಿಮ್ಗೆ ಏನಾದ್ರು ನಾನು ಮಾಡ್ತೀನಿ, ನಿಮ್ಮ ಮೇಲೆ ಭರವಸೆ ಇದೆ, ನಮ್ಮ ಸರ್ಕಾರ ಜೊತೆಗೆ ಐತಿ.
6 ತಿಂಗಳು ಒಂದು ವರ್ಷ ಅಂತ ನಾವು ಏನೇನು ಮಾತಿಲ್ಲ, ನಾವು ಈ ಸದ್ಯಕ್ಕೆ ಏನು ತೀರ್ಮಾನ ತನಕ್ಕಾಗಲ್ಲ ಅಂತೇಳಿ DCM ಮತ್ತು CM ಇಬ್ಬರು ಹೇಳಿದ್ರು. ನಮಗೆ ಭಾಳ ಬೇಜಾರು, ದೊಡ್ಡ ಸಮಾಜ ಇವತ್ತೇನಾದ್ರೂ ಕಾಂಗ್ರೆಸ್ ಸರ್ಕಾರ ಬಂದಿದೆ ಅಂದರೆ ಅದು ಪಂಚಮಸಾಲಿ ಮೀಸಲಾತಿ ಹೋರಾಟ ಅನ್ನೋದನ್ನು ದನ ಹಾಕಿ ಗೊತ್ತೈತಿ. ಬಟ್ ಅವ್ರೇನು ಹೇಳ್ತಾರೆ, ಲಿಂಗಾಯತನ ಓಟೆ ಹಾಕಿಲ್ಲ ಅಂತ ತಪ್ಪು ಕಲ್ಪನೆ ಮಾಡ್ತಾರೆ. ನಮ್ಮ ಹೋರಾಟ ಇಲ್ಲದೆ ಹೋಗಿದ್ರೆ ಇವ್ರು 103 ಸೀಟ್ ಬರ್ತಿದ್ದಿಲ್ಲ. ಹಿಂದಿನ ಸರ್ಕಾರ ಪಂಚಮಸಾಲಿ ಹೋರಾಟವನ್ನು ಕಡೆಗಣಿಸಿದ್ರು, ನಿರ್ಲಕ್ಷ್ಯ ಮಾಡಿದ ಕಾರಣಕ್ಕೆ ನಮ್ಮ ಮಂದಿ ಏನಾಯ್ತು, 70% ನಮ್ಮ ಮಂದಿ ಇವರು ಪಾಠ ಕಲಿಸ್ಬೇಕಂತ ಇವ್ರಿಗೆ ಓಟ್ ಹಾಕ್ಯಾರ. ಇವ್ರು ಏನು ಮಾಡ್ಯಾರ, ಹೆಂಗೋ ಲಿಂಗಾಯತ ಪುಕ್ಷಟ್ ಓಟ್ ಹಾಕ್ಯಾರ, ಇವ್ರಿಗೆ ಯಾಕೆ ಕೊಡಬೇಕಂತ ನಮ್ಗೆ ನಿಮ್ಗೆ ಓಟೇ ಹಾಕಿಲ್ಲ. ಅವ್ರಿಗೆ ಗೊತ್ತೈತಿ ಇವ್ರು ನಾವೇ ಓಟ್ ಹಾಕಿ ಗೊತ್ತೈತಿ, ನಮಗೆ ಗೊತ್ತಿದ್ರು ಮತ್ತೆ ಎಲ್ಲಿ ಓಟ್ ಹಾಕಿದ್ರೆ ಗೊತ್ತಾದ್ರೆ ಎಲ್ಲಿ ಇವ್ರು ನಮ್ಮ ಬೆನ್ನತ್ತಿ ಲಾಭ ಕೇಳ್ತಾರೆ ತಿಳ್ಕೊಂಡು ನೀವು ನಮ್ಗೆ ಓಟೇ ಹಾಕಿಲ್ಲ, ನೀವು ನಮ್ಮನ್ನ ಒಂದು ನೀವು ನಮ್ಮ ಸಮಾಜ ಜೊತೆಗಿಲ್ಲದಕ್ಕೆ ನಮ್ಮನ್ನ ನಿರ್ಲಕ್ಷ್ಯ ಮಾಡುವಂಥ ನಮ್ಮ ಸ್ವಾಭಿಮಾನವನ್ನು ಹತ್ತಿಕ್ಕುವಂಥ ಪ್ರಯತ್ನ ಇವತ್ತು ಸರ್ಕಾರ ಮಾಡ್ತದೆ. ಅದಕ್ಕೆ
ಡಿಸೆಂಬರ್ 10ರಂದು 1000 ಟ್ರ್ಯಾಕ್ಟರ್ ಮೂಲಕ ರ್ಯಾಲಿ ಹೋಗಲು ನಿರ್ಧರಿಸಿದ್ದೇವೆ. 10,000ಕ್ಕೂ ಹೆಚ್ಚು ಪಂಚಮಸಾಲಿ ವಕೀಲರು ಅಲ್ಲಿ ಸೇರಲಿದ್ದಾರೆ. ವಕೀಲರ ನೇತೃತ್ವದಲ್ಲಿ ಈ ಹೋರಾಟ ನಡೆಯಲಿದೆ ಎಂದರು.
ಸಿದ್ದರಾಮಯ್ಯ ಆಗ್ತಾರೆ ಕೊಡದೆ ಹೋದ್ರೆ ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ, ಎರಡು ನಿಮ್ಮ ಕೈಗೆ ಐತೆ ನೋಡಿ ಅಂತ ಹೇಳ್ಬಿಟ್ಟಾರೆ. ನಾನು IGP ಅವ್ರಿಗೆ ಹೇಳ್ಬಿಟ್ಟೆ. ಈಗ ವಿಶ್ವನಾಥ್ ಪಾಟೀಲ್ ಹೊಂಟಾರೆ ಪರ್ಮಿಷನ್ ತಗೊಂಡು. ಅದಕ್ಕೆ ಶಾಲೆ ಅವಕಾಶ ನಮ್ಮ ಗಾಡಿ ಹಿಡಿಯಕ್ಕೆ ಹೋಗ್ಬೇಡ್ರಿ, ನಮ್ಮ ಟ್ಯಾಕ್ಟ್ರಿ ಬರ್ತದೆ, ನಾವು ಶಾಂತಿ ಹೋರಾಟ ಮಾಡ್ತೀವಿ. ನಮ್ಮ ತಾಲೂಕು ಅಧ್ಯಕ್ಷರಿಗೆ ಪೊಲೀಸ್ ಬೆದರಿಸುವಂಥ ಅಧೈರ್ಯಗೊಳಿಸೋ ಕೆಲಸವನ್ನು ಮಾಡಬೇಡ್ರಿ. ಎಲ್ಲ ಪೊಲೀಸರು ಹೋದೆ ಪಂಚಮಸಾಲ ಎಲ್ಲ ರೈತರ ಮಕ್ಕಳು ಅವ್ರಿಗೆ ಗೊತ್ತೈತಿ. ಸುಮ್ಮನೆ ಅವ್ರು ಮ್ಯಾಗಿನ ಅಧಿಕಾರಿ ಒತ್ತಾಯಕ್ಕೆ ಮಣಿತಾರೆ, ಒಳ ಮಾಡಿ ಅಪ್ಪನ ಹೋರಾಟ ಮಾಡಿ ಬಿಡಬೇಡ ಅಂತ ತಿಳ್ಕೊಂಡು. ಯಾಕಂದ್ರೆ ಅವ್ರು ಭಾಳ ಪರಿಸ್ಥಿತಿ ಆಗೈತಿ, 2 years ಇತ್ತು ಪ್ರಮೋಷನ್ ಆಗತ್ತೆ. ಇಲ್ಲದೆ ಹೋದ್ರೆ ಇವನ್ ಕೈಗಿರ್ತಕ್ಕಂಥ ಅಧಿಕಾರಿ SP ಆಗ್ತಾನೆ, ಇವ್ರು 30 ವರ್ಷ ಹುಡುಗನ ಬರೀ PSI ಆಗಿ ASI ಇಲ್ಲೇ ಉಳಿಬೇಕು. ಎಲ್ಲರಿಗೂ ಅನುಭವ ಇದೆ. ಆ ಉದ್ದೇಶಕ್ಕೆ ಕಾಗವಾಡ ತಾಲೂಕು ಹೋರಾಟದ ಭೂಮಿ, ನೀವೆಲ್ಲರೂ ಹೆಚ್ಚಿನ ಸಂಖ್ಯೆ ಬರಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ನಾನು ಮತ್ತೆ ರಾಘವ ತಾಲೂಕು ಹೋಗ್ತಾ ನಮ್ಮ ಉಮೇಶ್
ಸುವರ್ಣಸೌಧಕ್ಕೆ ಲಕ್ಷಾಂತರ ಜನ ಪಂಚಮಸಾಲಿ ಸಮುದಾಯದವರು ಮುತ್ತಿಗೆ ಹಾಕಲಿದ್ದಾರೆ. ಈ ಸಂಬಂಧ ಎಲ್ಲ ಜಿಲ್ಲೆಗಳಲ್ಲಿ ಪೂರ್ವಭಾವಿ ಸಭೆ ಮಾಡಲಾಗುತ್ತಿದೆ. ನಮ್ಮ ಹೋರಾಟ ಸಮಿತಿ ಪದಾಧಿಕಾರಿಗಳಿಗೆ ಪೊಲೀಸರು ಫೋನ್ ಮಾಡಿ ಎಷ್ಟು ಜನ ಪ್ರತಿಭಟನೆಗೆ ಹೋಗುತ್ತೀರಿ, ಏನು ಮಾಡುತ್ತೀರಿ ಎಂದು ಕೇಳುತ್ತಿದ್ದಾರೆ. ನಮ್ಮ ಹೋರಾಟವನ್ನು ಸರ್ಕಾರ ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ. ನಮ್ಮ ನೈತಿಕ ಶಕ್ತಿ ಕುಗ್ಗಿಸುವ ಕೆಲಸವನ್ನು ಸರ್ಕಾರ ಮಾಡುತ್ತಿದೆ. ಇದು ಬೇಸರ ತರಿಸಿದೆ. ಶೆಟ್ಟರ್, ಬಿಎಸ್ವೈ ಬೊಮ್ಮಾಯಿ ಇದ್ದಾಗಲೂ ನಾವು ಹೋರಾಟ ಮಾಡಿದ್ದೇವೆ. ಆಗ ಒಂದೇ ಒಂದು ಕೇಸ್ ಹಾಕಿಲ್ಲ. ನಮ್ಮದು ಅಹಿಂಸಾತ್ಮಕ ಹೋರಾಟ. ಆದರೆ ಈಗಿನ ಸರ್ಕಾರ 2 ವರ್ಷಗಳಿಂದ ನಮ್ಮ ಹೋರಾಟ ಕುಗ್ಗಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡುತ್ತೇನೆ. ಡಿಸೆಂಬರ್ 10ರೊಳಗೆ ಪಂಚಮಸಾಲಿ ಸಮಾಜದ ಯಾವುದೇ ಪದಾಧಿಕಾರಿಯನ್ನು ಮುಟ್ಟಿದರೆ ನಾವು ಸುಮ್ಮನಿರುವುದಿಲ್ಲವೆಂದು ಎಚ್ಚರಿಕೆ ನೀಡಿದರು.
ಕಾಗವಾಡ ತಾಲೂಕು ರಾಜೇಗೌಡರು ಸಹಾಯಕರಲ್ರಿ, ಯಾವುದೇ ಪಕ್ಷ ನೀವು ಎಲ್ಲ ಕೊಡ್ಕೊಂಡು ಫಸ್ಟ್ ಸಮಾಜ ಬಂದಾಗ ನಾವು ಒಂದೇ ತಾಯಿ ಮಕ್ಕಳು, ಒಟ್ಟ ನಮ್ಮ ಜಗಳ ಬೇಡ, ನಮ್ಮವ್ರು ಪ್ರೀತಿ ಮಾಡೋಣ. ನಾವೇನ್ ಮಾಡ್ತೀವಿ, ಎಲ್ಲಾ ಜಾತಿನೂ ಪ್ರೀತಿ ಮಾಡ್ತೀವಿ, ನಮ್ಮವ್ರು ನಾವು ಪ್ರೀತಿ ಮಾಡಲ್ಲ ಅಂತ ನಮ್ಮವ್ರ ಪ್ರೀತಿ ಮಾಡೋಕೆ ಕಲಿಯೋಣ ಅಷ್ಟ. ಪಂಚಮಸಾಲಿ ಸಮಾಜ ಉದ್ಧಾರಕ್ಕೆ ಏನು ಬೇಕಾಗಿಲ್ಲ, ನಂಗೆ ಮೆಡಿಕಲ್ ಕಾಲೇಜ್ ಬೇಕಾಗಿಲ್ಲ, ಇಲ್ಲ ನಮ್ಮವ್ರ ಪ್ರೀತಿ ಮಾಡ್ಬಿಟ್ರೆ ನಮ್ಮ ಸಮಾಜ ಉದ್ಧಾರ ಆಗುತ್ತೆ ಅಷ್ಟೇ. ನಮ್ಮಲ್ಲಿ ಒಂದೇ ಕೊರತೆ ಏನಪ್ಪ ಅಂದ್ರೆ ಪಂಚಮಸಾಲಿಗಳು ಪಂಚಮಸಾಲಿನ ಪ್ರೀತಿ ಮಾಡಲ್ಲ, ಉಳಿದವರೆಲ್ಲರೂ ಪ್ರೀತಿ ಮಾಡ್ತಾರೆ. ಅದಕ್ಕೆ ನಮ್ಮವ್ರ ಪ್ರೀತಿ ಮಾಡು, ಬೆಳೆಯಕತ್ತನಪ್ಪ ನೀನು ಬೆಳೆಯುವಂತ ಬೆಂಚ್ ಚಪ್ಪರಿಸ್ಬಿಟ್ಟು ಸಾಕು. ಕರ್ನಾಟಕದ ವಿಧಾನಸಭೆ ನೂರೇ ಮಾಡಿ ಯಾವತ್ತು ಪಂಚಮಸಾಲಿ ನಾವು ಮುಂದೆ ಅದು ಒಂದೇ ನಮ್ಮ ಮನೆ.
ದಬ್ಬಾಳಿಕೆ ಮಾಡಿ ಕೇಸ್ ಹಾಕಿದ್ದೇ ಆದಲ್ಲಿ ಬಂಡಾಯ ಆಗುತ್ತದೆ. ಎರಡನೇ ನರಗುಂದ ಬಂಡಾಯ ಆಗುವುದರಲ್ಲಿ ಸಂದೇಹವಿಲ್ಲ. ಹೆಸರಿಗೆ ಪಂಚಮಸಾಲಿ ಹೋರಾಟವಾದರೂ ನಮ್ಮದು ರೈತ ಮಕ್ಕಳ ಹೋರಾಟ. ಬಿಜೆಪಿಯವರಂತೆ ಕಾಂಗ್ರೆಸ್ನವರು ಮಾತನಾಡಲಿ. ಸರ್ಕಾರ ಮೆಚ್ಚಿಸಲು ಕೆಲ ಜನಪ್ರತಿನಿಧಿಗಳು ಹೋರಾಟಕ್ಕೆ ಹಿನ್ನಡೆ ಮಾಡುತ್ತಿದ್ದಾರೆ. ಸಿಎಂ ಮನಸ್ಸು ಗೆಲ್ಲಲು ಕೆಲ ಶಾಸಕರು ಹೇಳಿಕೆ ಕೊಡುತ್ತಿದ್ದಾರೆ. ಪಕ್ಷಕ್ಕಿಂತ ಸಮಾಜ ದೊಡ್ಡದು, ಅದನ್ನು ಶಾಸಕರು ತಿಳಿದುಕೊಳ್ಳಬೇಕು. ಕಾಂಗ್ರೆಸ್ನಲ್ಲಿ ವಿನಯ್ ಕುಲಕರ್ಣಿ, ರಾಜು ಕಾಗೆ ಗಟ್ಟಿಯಾಗಿ ಮಾತನಾಡುತ್ತಿದ್ದಾರೆ. ಕೆಲವರು ಬಾಯಿ ಇದ್ದರೂ ಗಟ್ಟಿಯಾಗಿ ಮಾತನಾಡುವುದಿಲ್ಲ. ಡಿಸೆಂಬರ್ 1ರಂದು ಪಂಚಮಸಾಲಿ ಸಮಾಜದ ರಾಜಕೀಯ ರಹಸ್ಯ ಸಭೆ ಕೂಡ ಮಾಡಲಿದ್ದೇವೆ ಎಂದರು.
ತ್ಯಾಗ ಮಾಡ್ಕೊಂತ ಭಾಷೆಗೋಸ್ಕರವಾಗಿ ದುಡಿತಾ ಹಿಂಗೆ ಇರಬೇಕು ಈ ಸಮಾಜ ಅಂತೇಳಿ ನಮ್ಮ ಜನಾಂಗಕ್ಕೆ ಎಂದೂ ಜನಾಂಗದ ಅಸ್ಮಿತೆ ಬಾರದ ರೀತಿಯಲ್ಲಿ ಒಂಟ್ಕೊಟ್ರು. ನಾವು ಬಸವಣ್ಣವ್ರ ತತ್ವದ ನಾವೆಲ್ಲ ಲಿಂಗಾಯತ ಅನ್ಕಂತ ಬಂದ್ವಿ, ಎಲ್ಲಿ ನಮ್ಮ ತನ ನೋಡಲಿಲ್ಲ. ಅಂದ್ರೆ ಹಿಂಗೆ ಮಾಡ್ಕೊಂತ ಬಂದು 75 ವರ್ಷಗಳ ಕಾಲ ಎಲ್ಲ ಸರ್ಕಾರಗಳು ಪಂಚಮಸಾಲಿ ಅಂತ ಇವ್ರು ಗೊತ್ತಾಗಬಾರ್ದು, ಅಂದ್ರೆ ಇವ್ರ ಉದ್ದೇಶ ಬೆಳಿಬಾರ್ದು ಅಂತ. ಒಂದ್ ವೇಳೆ ಇವ್ರು ಪಂಚಮಸಾಲಿ ಅಂತ ನಾವೇನೋ ಗೊತ್ತು ಮಾಡಿದ್ರೆ ಮಹಾರಾಷ್ಟ್ರದಲ್ಲಿ ಮರಾಠ ಸಮಾಜ ಹೆಂಗೆ ಆಳ್ತಾರೋ ಮಹಾರಾಷ್ಟ್ರವನ್ನ, ಪಂಜಾಬ್ನಲ್ಲಿ ಸಿಖ್ ಸಮಾಜ ಯಾವ ಸಿಖ್ ಜನಾಂಗ ಆಳ್ತಾರೋ, ಆಂಧ್ರದಲ್ಲಿ ಕಾಪು ಜನಾಂಗ ಹೆಂಗೆ ಇಡೀ ಆಂಧ್ರವನ್ನು ಆಳ್ತಾರೋ, ಹಂಗೆ ಪಂಚಮಸಾಲಿ ಇಡೀ ಕರ್ನಾಟಕವನ್ನು ನಿರಂತರ ಆಳ್ತಾರೆ ಅಂತ ಹೊಟ್ಟೆ ಕಿಚ್ಚಿಗೋಸ್ಕರವಾಗಿ ಅವತ್ತು ಚೆನ್ನಮ್ಮನ ಹೆಂಗೆ ಮೋಸ ಮಾಡಿ ಚೆನ್ನಮ್ಮನ ಅರಮನೆಯನ್ನ ಬ್ರಿಟಿಷರು ಕೊಳ್ಳೆ ಹೊಡೆದ್ರು, ಹಂಗೆ ಬಹುಸಂಖ್ಯಾತ ಪಂಚಮಸಾಲಿಗಳ ಒಳ್ಳೆತನವನ್ನ ಇವತ್ತು ಬೆಳಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಹಾಗಾಗಿ 75 ವರ್ಷಕ್ಕೆ ನಾವೇನೂ ಪಡ್ಕೊಂಡಿಲ್ಲ. ಯಾರೋ ಒಬ್ರು ಹೇಳ್ಬಿಡಿ ಪಂಚಮಸಾಲಿ ಹೆಸರು ಹೇಳ್ಕೊಂಡು ನನ್ನ ಹೆಸರು ಹೇಳಿದ್ರೆ ಸರ್ಕಾರ ನನಗೆ ಈ ಬೆನಿಫಿಟ್ ಸಿಗುತ್ತೆ, ಈ ನನಗೆ ಅವಕಾಶ ಸಿಗುತ್ತೆ ಅನ್ನುವಂಥ ಒಂದರ ಉದಾಹರಣೆ ಕೊಡಿ. ನಾವು ಇವತ್ತು ಏನಾದರೂ ಸ್ವಲ್ಪ ಮಟ್ಟಿಗೆ ವೋಟಿಂಗ್ ಪವರ್ ಪಡ್ಕೊಂಡೇವು ಅಂದ್ರೆ ಅದು ಸಂವಿಧಾನದ ಹಕ್ಕು. ಸ್ವಲ್ಪ ಮಟ್ಟಿಗೆ ಏನಾದ್ರು ನಮ್ಮ ಜನ ರೇಷನ್ ಪಡ್ಕೊಂತಾರಪ್ಪ ಅಂದ್ರೆ ಅದು ಬಿಲೋ ಪಾವರ್ಟಿ ಲೈನ್ ಅಂತ ಅಂತಾರೆ. ಆದರೆ ಉಳಿದ ಜಾತಿಗಳಿಗೆ ತಮ್ಮ ಜಾತಿ ಹೆಸರು ಹೇಳಿದ ತಕ್ಷಣ ಶಿಕ್ಷಣದಲ್ಲಿ ಅವಕಾಶ ಕೊಡ್ತಾರೆ, ಉದ್ಯೋಗದಲ್ಲಿ ಅವಕಾಶ ಕೊಡ್ತಾರೆ, ಬೇರೆ ಬೇರೆ ಅವಕಾಶ ಕೊಡ್ತಾರೆ. ಅದು ಪಂಚಮಸಾಲಿಗಳಿಗೆ ಇಷ್ಟೆಲ್ಲ ದೊಡ್ಡ ಸಮಾಜ ಈ ದೇಶಕ್ಕೆ ಸ್ವಾತಂತ್ರ್ಯ ಪಡಲಿಕ್ಕೆ ಮೊದಲ ಹೋರಾಟ ಮಾಡಿದ್ರೆ ಚೆನ್ನಮ್ಮನ ಕುಲ ನಮ್ಮದು. ಇಡೀ ನಾಡಿನ ಮಠ ಮನೆಗಳ ಅನ್ನ ಕೊಟ್ಟಂಥ ಸಮಾಜ, ಇಂಥ ದೊಡ್ಡ ಸಮಾಜ ಇವತ್ತೆಲ್ಲರೂ ಕಡೆಗಣಿಸೋದು. ಅದಕ್ಕೆ ಹೆಂಗೋ ನಾವು ಬದುಕೊಂತೀವಿ, ನಮ್ಮನ್ನು ಕಡೆಗಣಿಸಿದ್ರು ಬದುಕೊಂತೀವಿ, ಭಗವಂತ ಕೆಲವು ಟೈಮ್ ಮಳೆ ಕೊಡದೇ ಇದ್ರೂ ಬದುಕೊಂತೀವಿ, ಮಹಾಪೂರ ಬಂದರೂ ನಾವು ಬದುಕೊಂತೀವಿ. ಆದರೆ ಇವತ್ತು 21ನೇ ಶತಮಾನದಲ್ಲಿ ನಮ್ಮ ಮಕ್ಕಳು ತಲೆ ಎತ್ತಿ ಬದುಕಪ್ಪ ಅಂದ್ರೆ ಎಜುಕೇಷನ್ ಭಾಳ ಮುಖ್ಯ ಅಂತ.
ಎಜುಕೇಷನ್ ವಿಷಯದಲ್ಲಿ ಎಂಪ್ಲಾಯ್ಮೆಂಟ್ ಭಾಳ ಮುಖ್ಯ. ನಮ್ಮ ಮಕ್ಕಳು ಕಂಡಾಪಟ್ಟಿ ಓದಕತ್ತಾರೆ. ಮುಂದೆ ಹೆಂಗಿತ್ತು, ಓದಿ ಒಕ್ಕಾಲ ಬುದ್ಧಿ ಮುಕ್ಕಾಲ ಅನ್ನೋ ರೀತಿಯಲ್ಲಿ ಯಾಕೆ ಕೊಡಪ್ಪ ಅಂತ ಸುಮ್ಮನೆ ಕೂತ್ಕೊಂಡಿದ್ರು. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮುಖ್ಯ ಅಂತ ಬರೇ ಮೇಟಿನೇ ಮಾಡ್ತಾ ಇದ್ರು. ಈಗ ಏನಾಗೈತಿ, ಮೇಟಿಯ ಜೊತೆಯಲ್ಲಿ ವಿದ್ಯೆನ ಭಾಳ ಮುಖ್ಯ. ನಮ್ಮ ಮಕ್ಕಳು ಭಾಳ ಓದಕತ್ತಾರೆ, ಕಂಡಾಪಟ್ಟಿ ಓದಕತ್ತಾರೆ. 100 ಮಾರ್ಕ್ಸ್ ಇಟ್ಟರಪ್ಪ ಅಂದ್ರೆ 199 ತೆಗಿತಾರೆ. ನಾಳೆ ಸರ್ಕಾರ 200 ಇಟ್ಟರು 190. ಪಂಚಮಸಾಲಿಗಳು ನಿರ್ಲಕ್ಷ್ಯ ಮಾಡಿದ್ರೆ ಹೋರಾಟ ಮಾಡ್ತಾರೆ, ನಮ್ಮನ್ನು ಅಪ್ಕೊಂಡ್ರೆ ಪ್ರೀತಿಯಿಂದ ನಿಮಗೆ ಗೌರವ ಕೊಡ್ತಾರೆ ಅಂತ ತೋರಿಸ್ಕೊಡ್ಲಿಕ್ಕೋಸ್ಕರವಾಗಿ ಇವತ್ತು ನಾವೆಲ್ಲರೂ ಹೋರಾಟ ಮಾಡಿ ಸರ್ಕಾರ ಕಣ್ತೆರೆಸುವಂತಹ ಶಾಂತಿಯುತವಾದಂಥ ಹೋರಾಟ ಮಾಡಿ ಮಲಗಿರುವಂಥ ಸರ್ಕಾರಕ್ಕೆ ಪಂಚಮಸಾಲಿಗಳ ಶಕ್ತಿ ಅನ್ನೋದು ತೋರಿಸೋ ಕೆಲಸವನ್ನ ಇವತ್ತು ನಾವೆಲ್ಲರೂ ಸೇರ್ಕೊಂಡು ಮಾಡಬೇಕಾಗಿದೆ. ಆ ಉದ್ದೇಶಕ್ಕೋಸ್ಕರವಾಗಿ 10ನೇ ತಾರೀಕು ನಡೆಯುವಂಥ ಐತಿಹಾಸಿಕವಾದಂಥ ವಿಧಾನಸೌಧದ ಮುತ್ತಿಗೆ, ಆ ಮುತ್ತಿಗೆ ನೀವೆಲ್ಲರೂ ಚೆನ್ನಮ್ಮನ ಸೈನಿಕರಂತೆ, ಮನೆಗೊಬ್ಬ ಚೆನ್ನಮ್ಮನಂತೆ, ಮನೆಗೊಬ್ಬ ಚೆನ್ನಮ್ಮನಂತೆ, ಮನೆಗೊಬ್ಬ ಬಸವಣ್ಣನಂತೆ ನೀವೆಲ್ಲರೂ ಹೋರಾಟಕ್ಕೆ ಬರಬೇಕು. ಎಷ್ಟು ವೆಹಿಕಲ್ ಎಲ್ಲ ವೆಹಿಕಲ್ ತಗೊಂಡ್ಬರ್ರಿ. ಟ್ಯಾಕ್ಟ್ರಿ ಇತ್ತಪ್ಪ ಅಂದ್ರೆ ಶುಗರ್ ಫ್ಯಾಕ್ಟ್ರಿಗೆ ಒಂದು ಟ್ಯಾಕ್ಟ್ರಿ ಬಿಡ್ರಿ, ಒಂದು ಟ್ಯಾಕ್ಟ್ರಿ ಸಮಾಜಕ್ಕೋಸ್ಕರ ವಿಧಾನಸೌಧ ಕಟ್ಕೊಡಿಸ್ರಿ. ಒಟ್ಟಾರೆ ಒಂದು ಶತಾಯಗತ್ಯ ಮೀಸಲಾತಿ ಪಡಲೇಬೇಕು. ಆ ರೀತಿಯಾಗಿರ್ತಕ್ಕಂಥ ಹೋರಾಟಕ್ಕೆ ನಾವೆಲ್ಲರೂ ಸಹ ಇವತ್ತು ಕಾರ್ಯಕರ್ತರುಗಳ ನಮ್ಮ ಹೋರಾಟ ಶಾಂತಿಯುತ ಹೋರಾಟ. ಇದು ಯಾವುದೇ ಸರ್ಕಾರದ ವಿರುದ್ಧ, ಯಾವುದೇ ಪಕ್ಷದ ವಿರುದ್ಧ, ವ್ಯಕ್ತಿ ವಿರುದ್ಧ, ಜಾತಿ ವಿರುದ್ಧ ಅಲ್ಲ. ಯಾವುದೇ ಸರ್ಕಾರ ಬರಲಿ, ನಮ್ಮ ಹಕ್ಕು ಸಿಗೋವರೆಗೂ ಹೋರಾಟ ಪ್ರಮಾಣ ಮಾಡಲಿ. ಆ ಪ್ರಕಾರ ನಮ್ಮ ನೈತಿಕತೆಯನ್ನ, ನಮ್ಮ ಬದ್ಧತೆಯನ್ನು ತೋರಿಸಲಿಕ್ಕೋಸ್ಕರವಾಗಿ ಇವತ್ತು ಹೋರಾಟ ಮಾಡ್ತಿದ್ದೀವಿ. ಹಾಗಾಗಿ ತಾವೆಲ್ಲ ಕಾಗವಾಡ ತಾಲೂಕಿನ ಜನತೆ, ನನಗೆ ಬಹಳ ಖುಷಿ ಆಯಿತು. ಕಾಗವಾಡ ತಾಲೂಕಲ್ಲಿ ವಕೀಲರ ಸಂಖ್ಯೆ ಬಹಳ ಕಡಿಮೆ ಇದೆ ಅಂತೇಳಿ ಹೋದ ಸಲ ಕಾಗವಾಡ ತಾಲೂಕು ಮೀಟಿಂಗ್ ಮಾಡಿಲ್ಲ, ಇವರೇ ಎಲ್ಲರೂ ಹತ್ತನೇ ಬಂದಿದ್ರು. ಇವತ್ತು ಬಂದು ನೋಡಿದಾಗ ಬಹಳ ಸಂತೋಷ ಆಯಿತು, ನಮ್ಮವರು ವಕೀಲರು ಇಲ್ಲಿದ್ದಾರೆ ಅಂತ. ನಾನು ಬಂದ ಕೂಡಲೇ ಅವರು ಅಮ್ಮವ್ರ ಪರಿಚಯ ಆದರು. ನಾನು ಅಡ್ವೊಕೇಟ್ ಸ್ವಾಮೀಜಿ ಅಂತ ನನ್ಗೆ ಖುಷಿ ಅನಿಸ್ತು. ಅಂದರೆ ಇವತ್ತು ನಮ್ಮ ಸಮಾಜದಲ್ಲಿ ಸಹ ವಕೀಲರು ಕಂಡಾಪಟ್ಟೆ ಇದ್ದಾರೆ, ಮಹಿಳಾ ವಕೀಲರು ಕಡಿಮೆ ಇರ್ಬೋದು, ಅದು ನಾಳೆ ನಮ್ಮ ಸಮಾಜದ ಹೆಣ್ಮಕ್ಳು ಇವತ್ತು ವಕೀಲಿಕೆಯಲ್ಲಿ ಓದ್ತದೆ. ಆ ಕಾರಣಕ್ಕೋಸ್ಕರವಾಗಿ ಎಲ್ಲರೂ ನೀವೆಲ್ಲರೂ ಕೂತ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟಕ್ಕೆ ಕೈ ಜೋಡಿಸುವಂತ ಪ್ರಯತ್ನ ಮಾಡಬೇಕು. ಇವತ್ತೇ ನಾವು ಸಭೆ ಕರೆದಿವಿ, ನೀವೆಲ್ಲ ನಿಮ್ಮ ನಿಮ್ಮ ಊರಿಗೆ ಹೋಗಿ ಅಲ್ಲಿ ಒಂದು ಸಭೆ ಮಾಡಿಕೊಡ್ರಿ. ನೀನು ನಾನು ಸರ್ಕಾರ ಲಿಂಗಾಯತರು ಓಟ್ ಪಡ್ಕೊಂಡು ಲಿಂಗಾಯತರನ್ನ ಕಡೆಗಣಿಸಿ ಅನ್ನುವಂಥ ನೋವು ನಮಗೆ ಕಾಡ್ತಾ ಇದೆ.
ಹಿಂದೆ.
ಆ ನೋವನ್ನು ಹೋರಾಟದ ಮೂಲಕ ವ್ಯಕ್ತಪಡಿಸಿ ನ್ಯಾಯವನ್ನು ಪಡಿಬೇಕು.
ನೋವು.
ಸುಮಾರು 10,000 ವಕೀಲರ ನೇತೃತ್ವದಲ್ಲಿ ಬಹಳ ದೊಡ್ಡ ಹೋರಾಟ ಮಾಡಬೇಕಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಆ ಹೋರಾಟಕ್ಕೆ ನಮ್ಮ ಕಾಗವಾಡ ತಾಲೂಕಿನ ನೀವೆಲ್ಲ ಸಮಾಜದವರು ಇವತ್ತೇ ನೀವು ಕೂಡಿದಿರಿ, ನೀವೆಲ್ಲರೂ ಸಹಸ್ರಾರು ಸಂಖ್ಯೆಯಲ್ಲಿ. ಯಾಕೆಂದ್ರೆ ಬೆಳಗಾವಿಯಲ್ಲಿ ನಮ್ಮ ಅಧಿವೇಶನ ತಪ್ಪ ನಮ್ಮ ಹಕ್ಕು ನಾವು ಕೇಳಲೇಬೇಕು ಅಂತ ಆ ಹಕ್ಕನ್ನು ಕೇಳಲಿಕ್ಕೋಸ್ಕರವಾಗಿ ಇವತ್ತೇನು ತಾವು 100 ಸಂಖ್ಯೆಯಾಗಿ ಸಾವಿರ ಸಂಖ್ಯೆಯಾಗಿ ನೀವೆಲ್ಲರೂ ಹೋರಾಟ ಬರಬೇಕು ಅಂತ ಇವತ್ತು ಕರೆದಿರ್ತಕ್ಕಂಥ ಕಾಗವಾಡ ತಾಲೂಕಿನ ಪಂಚಮಸಾಲಿ ಹೋರಾಟದ ಪೂರ್ವ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಬಸನಗೌಡರು, ನೂತನವಾಗಿ ಅಡ್ವೊಕೇಟ್ ಪರಿಷತ್ತಿನ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಅಣ್ಣಗೌಡ ಪಾಟೀಲರು, ನೂತನವಾಗಿ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷ ಆಗಿ ಒಂದು ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಉಮೇಶ್ ಗೌಡ ಪಾಟೀಲರು ಮತ್ತು ನಮ್ಮ ಪಂಚೇನ ಅಧ್ಯಕ್ಷ ಪಾಟೀಲರು, ನೂತನವಾಗಿ ನಮ್ಮ ಚಿಕ್ಕೋಡಿ ಜಿಲ್ಲಾ ಶೈಕ್ಷಣಿಕ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ದರ್ಯಪ್ಪ ಟಕ್ನವರು ಬಂದರೆ, ತಾವೆಲ್ಲರೂ ಬಂದು ಎಲ್ಲ ಹಿರಿಯರು, ಎಲ್ಲ ಸಮಾಜದ ಅನೇಕ ಹಿರಿಯರು, ಅನೇಕ ಮುಖಂಡರುಗಳು ತಾವೆಲ್ಲ ಬಂದಿರಿ, ಎಲ್ಲರ ಹೆಸರು ಹೇಳಕ್ಕೆ ಹೋಗೋದಿಲ್ಲ. ಹಾಗಾಗಿ ಮತ್ತು ಮಹಿಳಾ ಅಡ್ವೊಕೇಟ್ ತಮ್ಮ ಹೆಸರು ಅರ್ಚನಾ ಪಾಟೀಲ್ ಅವರು ಬಂದರೆ, ಮಾತಾಡಿದ ಸ್ನೇಹಿತರು ಬಂದರೆ, ತಮಗೆಲ್ಲರಿಗೂ ಶರಣಾರ್ಥಿ. ಬಂಧುಗಳೇ, ಪಂಚಮಸಾಲಿ ಮೀಸಲಾತಿ ಅಷ್ಟು IQ ನಮ್ಮ ಮಕ್ಕಳಿಗೆ, ನಮ್ಮ ಹೆಣ್ಮಕ್ಳು ತುಂಬ ಚೆನ್ನಾಗಿ ನಮ್ಮ ಮಕ್ಕಳು ಓದ್ತಾರೆ, ಗಂಡ್ಮಕ್ಳು ಓದಾಕತ್ತಾರೆ. ಹಾಗಾಗಿ ಇವತ್ತೇನಾಗಿದೆ, ಮಕ್ಕಳು ಕಂಡಪಟ್ಟು ಓದಿದ್ರು ಮೀಸಲಾತಿಯಿಂದ ಅಡ್ಡಿ ಆಗ್ತಿದೆ. ಮೀಸಲಾತಿ ಕಾರಣಕ್ಕೆ ನಮ್ಮ ಮಕ್ಕಳಿಗೆ ಏನು ಸಿಗ್ತಿಲ್ಲ, ಮೀಸಲಾತಿ ಕಾರಣಕ್ಕೆ ನಮ್ಗೆ ಯಾವುದೇ ಬೆನಿಫಿಟ್ ಸಿಗ್ತಿಲ್ಲ. ಇದು ಒಂದರ ಸಿಗ್ಲಿ ಕೊನೆ ಪಕ್ಷ, ಇದಕ್ಕೆ ಯಾವುದೇ ಮೀಡಿಯೇಟರ್ ಇಲ್ಲ. ನಿಗಮ ಮಂಡಿಗಳು ಮಾತ್ರ ನಡಿ ಯಾವೊಬ್ಬ ನಿನ್ ದೂಡ ಮೂಡ ಆಗ್ತದ, ನಡಿ ಯಾವ ಮೀಡಿಯೇಟರ್ ದುಡ್ಡು ಹೊಡ್ಕೊಂಡು ಹೋಗ್ಬೋದು. ಆದರೆ ಮೀಸಲಾತಿ ಇದ್ರೆ ಯಾರು ನಮ್ಮ ಕಷ್ಟ ಸಾಧ್ಯ ಇಲ್ಲ. ನಮ್ಮ ವಿದ್ಯಾರ್ಹತೆ ಮೇಲೆ ನಮ್ಮ ಮನೆಗೆ ನಮ್ಮ ಮಗ ಒಬ್ಬನು ಇಂಜಿನಿಯರ್ ಆಗ್ತಾನೆ, ಡಾಕ್ಟರ್ ಆಗ್ತಾನೆ, IAS ಆಗ್ತಾನೆ, KAS ಆಗ್ತಾನೆ, ನವೋದಯ ಎಕ್ಸಾಮ್ ಬರೀತಾನೆ, ಬ್ಯಾಂಕ್ ಎಕ್ಸಾಮ್ ಬರೀತಾನೆ, ಹೆಂಗೋ ಅವ್ನ ಕಾಲ ಬದುಕ್ತಾನೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಮೀಸಲಾತಿ ಅನ್ನೋದು ಕೊಟ್ಟರೆ ಅನುಕೂಲ. ಹೆಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನಸ್ಸು ಮಾಡಿದ್ರೆ ದೇಶದ ಪ್ರಧಾನಮಂತ್ರಿ ಆಗ್ತಿದ್ರು, ಮನಸ್ಸು ಮಾಡಿದ್ರೆ ರಾಷ್ಟ್ರಪತಿ ಆಗ್ತಿದ್ರು, ಮನಸ್ಸು ಮಾಡಿದ್ರೆ ಈ ದೇಶದ ದೊಡ್ಡ ದೊಡ್ಡ MNC ಕಂಪನಿಯವರು ಬೇಕಾದ ಬಂಗ್ಲೆ ಕಟ್ಕೊಡ್ತಿದ್ರು. ಅವ್ರಿಗೆ ಗೊತ್ತಿತ್ತು ನಾನು ಜನಾಂಗ ಬೆಳಿಬೇಕಪ್ಪ, ಮೀಸಲಾತಿ ಮುಖ್ಯ ಅಂತೇಳಿ ಸಂವಿಧಾನದಲ್ಲಿ ಅವ್ರು ಮೀಸಲಾತಿ ಕೊಟ್ಟರು. ಸೂರ್ಯ ಚಂದ್ರವರೆಗೂ ಇವತ್ತು ಅವರ ಸಮಾಜ ಬಾಬಾ ಸಾಹೇಬ್ ಅಂಬೇಡ್ಕರ್ ನಡೆಸ್ತಾರೆ. ಹಿಂಗಾಗಿ ಸ್ವಲ್ಪ ಮಟ್ಟಿಗೆ ಅವರು ವಿದ್ಯಾವಂತರಾಗಿದ್ದಾರೆ, ಉನ್ನತ ಸ್ಥಾನದಲ್ಲಿದ್ದಾರೆ. ಇದಕ್ಕೆ ಅಂಬೇಡ್ಕರ್ ಅವರು ಕೊಟ್ಟಂತ ಕೊಡುಗೆ. ಅಂಬೇಡ್ಕರ್ ದಲಿತರು ಮಾತ್ರ ಕೊಟ್ಟಿಲ್ಲ, ಅದ್ರ ಜೊತೆಯಲ್ಲಿ ಲಿಂಗಾಯತರಿಗೂ ಸಹ ಅವಕಾಶ ಕೊಟ್ಟಿದ್ರು. ಇವತ್ತೇ ನಾವು ಲಿಂಗಾಯತರು ಥರ್ಡ್ ಒಳಗೆ ಅದಲ್ಲ, ಅದು ಅಂಬೇಡ್ಕರ್ ಕೊಟ್ಟಂತ ವರ್ಣೆ. ಆ ಕಾರಣಕ್ಕೋಸ್ಕರ. ಬಟ್ ನಮಗೆ ನಮ್ಮ ಜಾತಿಗೂ ಸಹ 2A ಮೀಸಲಾತಿ ಬೇಕು. ಆ 2A ಮೀಸಲಾತಿ ಪಟ್ಟಿಯಲ್ಲಿ ಸೇರಿದೆ ಹೆಚ್ಚಿನ ಮಕ್ಕಳು ಇವತ್ತು ವಿದ್ಯಾವಂತರಾಗ್ತಾರೆ. ಮೊನ್ನೆ PSI exam ಆಯ್ತು, ನಿಮಗೆ ಗೊತ್ತಿರ್ಬೋದು ಎಷ್ಟು ಮಕ್ಕಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಮತ್ತೊಂದು ತಾಲೂಕು ನಮ್ಗೆ ಭಾಳ ಜನ ಫೋನ್ ಮಾಡ್ತಿದ್ರು. ಭಯ ಅನಂತಪುರದ ಭಾಳ ಸ್ವಾಮೀಜಿ, ನಮ್ಮ ಮಕ್ಕಳು ಒಂದೊಂದೇ ಮಾರ್ಕ್ಸ್ನ PSI exam fail ಆದರು, ನೀಟ್ ಎಕ್ಸಾಮ್ ನಮ್ಮವ್ರು ಆಯ್ಕೆ ಆಗ್ತಾ ಇಲ್ಲ. ಈ ಕಾರಣಕ್ಕೋಸ್ಕರವಾಗಿಯೇ ಇದೊಂದು ಹೆಂಗೋ ಒಂದು ಹೋರಾಟ ಮಾಡೋದು ಹೋರಾಟ ಮಾಡಿದೆ, ದೊಡ್ಡ ಬೆಂಬಲ ಕೊಟ್ಟರು. ಎಷ್ಟು ಬೆಂಬಲ ಕೊಟ್ಟಾರ ಇವತ್ತವರೆಗೂ ಕರ್ನಾಟಕ ನಾನು ಸುಮಾರು 11,000ಕ್ಕಿಂತ ಹೆಚ್ಚು.
ಈ ಸಮಯದಲ್ಲಿ ಬಸಗೌಡ ಪಾಟೀಲ್ ಬೊಮ್ಮನಾಳ್, 2A ಮೀಸಲಾತಿ ಹೋರಾಟ ಸಮಿತಿಯ ಅಧ್ಯಕ್ಷ ಧರಪ್ಪ ಠಕ್ಕನ್ನವರ್, ತಾಲೂಕಾ ಹೋರಾಟ ಸಮಿತಿಯ ಅಧ್ಯಕ್ಷ ಉಮೇಶ್ ಪಾಟೀಲ್, ನ್ಯಾಯವಾದಿ ವಿಭಾಗದ ಅನಗೌಡ ಪಾಟೀಲ್, ಅರ್ಚನಾ ಪಾಟೀಲ್, ಕಾಗವಾಡ ಲಿಂಗಾಯತ್ ಸಮಾಜದ ಅಧ್ಯಕ್ಷ ರಾಜಗೌಡ ಪಾಟೀಲ್, ಕಾಕಾ ಪಾಟೀಲ್, ರಮೇಶ್ ಚೌಗ್ಲೆ, ನಾಥಗೌಡ ಪಾಟೀಲ್, ಶಿವಾನಂದ್ ಪಾಟೀಲ್, ಚಿದಾನಂದ್ ಔಟಿ, MB Udgame, Satish Biradar, Shivaraj Patil, Ashok Patil, MS Patil, Ashok Patil, Shivanand Navinali, Ravi Patil ಸೇರಿದಂತೆ ತಾಲೂಕಿನ ಪಂಚಮಸಾಲಿ ಸಮುದಾಯದವರು ಉಪಸ್ಥಿತರಿದ್ದರು.
ಅಂಬೇಡ್ಕರ್ ಅವರಿಗೆ, ಭಗವಾನ್ ಬಸವೇಶ್ವರ ಮಹಾರಾಜ್ ಕಿ, ಸಮಾಜಕ್ಕೆ, ಕಾಗವಾಡ ತಾಲೂಕು ಪಂಚಮಸಾಲಿ ವೃತ್ತಿಪರ ಪರಿಷತ್ಗೆ, ಬೋಲೋ ರಾಷ್ಟ್ರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಮಾತಾ ಕಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಭಗವಾನ್ ಬಸವೇಶ್ವರ ಮಹಾರಾಜ್ ಕಿ ಜೈ. ಪಂಚಮಸಾಲಿ ಬೇಕೇ ಬೇಕು.
ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.